Crazy ತಾತ, ಸಖತ್ತಾಗಿ ಓಡಿಸ್ತವ್ರ ಗುರು, ಸೀರಿಯಸ್ಲಿ. ಓ, ಆಂಟಿ ಓಡಿಸ್ತಾ ಇರೋದು.
ಏ ಇಲ್ಲ ಬ್ರೋ, ಅಂಕಲ್ ಕೂದ್ಲು ಬಿಟ್ಟವ್ರೆ.
ಹೌದಾ? ರೆಡ್ ಕಲರ್ ತಾತ ಮಾತ್ರ ಇಲ್ಲಿ ಮುಂದೆ ಸ್ಕಾರ್ಪಿಯೋ ಹೋಗ್ತಿರೋ ತಾತ ಮಾತ್ರ ನೆಕ್ಸ್ಟ್ ಲೆವೆಲ್ ಓಡಿಸ್ತಾರೆ. ಎಲ್ಲಾರ್ಗು ಟಚ್ ಮಾಡಿ ಇನ್ನೇನು ಒಂದೊಂದು ಇಂಚಲ್ಲಿ ಹೋಗ್ತಾ ಇದಾರೆ. ಸೂಪರ್ ತಾತ. ಊ ತಾತ ಹೋಗ್ ಪಾಸ್ ಆಗ್ಬಿಟ್ರು ಮುಂದೆ.
ಇವ್ರೇನ್ ಬ್ರೋ ಸ್ಕೂಲ್ ಹೋಗ್ತಾರದು ಈ ತರ?
ಎಲ್ ಎಲ್ಲೋಗ್ತಾ ಇದಾರೆ ಕೇಳ್ಬೇಕು ಅವ್ರನ್ನ. ನಡೀರಿ ಪಕ್ಕದಲ್ಲಿ ಕೇಳೋಣ. ತಾತನ ಹೇಳ್ಕೊಂಬಿಟ್ರಿ ಈ ಕಡೆ. ತಾತ ಸೂಪರ್ ಸೂಪರ್. ಇಲ್ಲೇ ಬರ್ತಾವ್ರ ತಾತ.
ಓ, ಯಾರೋ ನಿಲ್ಸ್ಕೊಂಡಿರೋರು.
ತಾತ
ಯಾವ ಜಾಗದಲ್ಲಿ ನಿಲ್ಸ್ಕೊಂಡವ್ರು ಗುರು? ತಾತ ಸ್ಕೂಲ್ ಮಕ್ಳ ಹತ್ರನೇ ಹೋಗ್ತಾರ.
ಜಸ್ಟ್ ಸ್ನೇಹಿತರೆ, ಒಂದೊಂದು ಇಂಚು ಗ್ಯಾಪ್ ಇರಲ್ಲ, ಅರ್ಧ ಇಂಚು ಅಷ್ಟು ಹತ್ರ ಹೋಗ್ಬಿಟ್ಟು ಬ್ರೇಕ್ ಹೊಡಿತಾರೆ. ಅದು ಅಷ್ಟು ಹತ್ರದಲ್ಲಿ ಹೋಗ್ತಾ ಇರೋದು.
Old school driver
ಓ, ಓಲ್ಡ್ ಸ್ಕೂಲ್ ಡ್ರೈವರ್ ಬ್ರೇಕ್ ಹೊಡಿತಾರೆ. ಬ್ರೋ ಸೈಡ್ಗೆ ಹಾಕ್ಬಿಡಿ ಬ್ರೋ ತಾತನ. ಸಡನ್ ಆಗಿ ಬ್ರೇಕ್ ಹೊಡೆದ್ರೆ ನಾವು ಕಚ್ಕೊಂಡ್ಬಿಡ್ತೀವಿ. ಇವ್ರು ನೋಡಿ ಯಾವ ತರ ಹೋಗ್ತವ್ರೆ.
ತಾತ.
School boys. K A fifty one Z eight double five six ತಾತನ್ ಗಾಡಿ.
ಯಾವ್ದಾನ ಒಂದ್ ಕ್ಲೋಸ್ ಕಾಲ್ ತಾತ ರೆಕಾರ್ಡ್ ಮಾಡ್ಲೇಬೇಕು.
ಹಾ, ತಾತನ್ ಮಾತಾಡ್ಸೋಣ ನಡೀರಿ ಒಂದ್ಸಲಿ.
ಏ ಬ್ರೋ, ಡಿಸ್ಟ್ರಾಕ್ಟ್ ಮಾಡ್ಬೇಡ ಅವರ ಪಾಪ. ಅಂಕಲ್ ಬೇಜಾರ್ ಮಾಡ್ತಾರ ಆಮೇಲೆ.
ಏ ಹೋಗುರು ತಾತ ಸೂಪರ್ ಅಂದ್ರೆ ಆಮೇಲೆ ಹಾಕಿರ್ ನನ್ ಕಡೆ ನೋಡ್ಕೊಂಡು ಪಟ್ಟನ ಆ ಕಡೆ ತಿರ್ಗಿಸ್ಬಿಟ್ರೆ ಅವರು.
ಮಾತಾಡ್, ಅದಕ್ಕೆ ಬೇಡ. ಏನ್ ಗುರು, ತಾತ ಎಕ್ಸ್ಲೇಟರ್ ಹಂಗ್ ತುಳಿತಾವ್ರೆ.
ಹಾ, ಎಷ್ಟ್ರಲ್ಲಿ ಹೋಗ್ತಾ ಇದೀವಿ ಗುರು. ತಾತ ಸಿಗ್ತಾನೆ ಇಲ್ಲ ಕೈಗೆ.
ತಾತ ಇವಾಗ ಎಳಿತಾರೆ ರೈಟ್ಗೆ.
ತಾತ
ಬಿಗ್ ಫ್ಯಾನ್ ತಾತ.
ಬಿಗ್ ಫ್ಯಾನ್ ಬಿಗ್ ಫ್ಯಾನ್ ಮಾತಾಡ್ಸಲ್ಲ ಹೇಳ ಬರೋಕಂತ.
ಏಯ್ ಬೇಡ ಬ್ರೋ, ಸೂಪರ್ ಬ್ರೋ. ಈ ವಯಸ್ಸಲ್ಲಿ ಆ ತರ ಕಂಟ್ರೋಲ್ ಇಟ್ಟಿದ್ದಾರಲ್ಲ.
ಕ್ರೇಜಿಯಾಗಿ ಓಡಿಸ್ತಾರೆ. ಹೌದು, ಆಲ್ಮೋಸ್ಟ್ ಸೆವೆಂಟಿ ಪ್ಲಸ್, ಇನ್ನ ಜಾಸ್ತಿನೇ ಆಗಿರ್ಬೇಕು ಅನ್ಸುತ್ತೆ ಅವ್ರಿಗೆ.
ಸೆವೆಂಟಿ ಫೈವ್ ಇರ್ಬೋದು.
ಹಾ, ಮಾತಾಡ್ಸ್ಲಾ ಗುರು, ಮಾತಾಡ್ಸಕ್ ಭಯ ಆಗ್ತದೆ ತಾತ. ಆ ಕಡೆ ತಿರುಗಿ ನೋಡ್ಬಿಟ್ಟು. Shit bro, eighty plus bro. ಕರೀಲಾ
ಬೇಡ ಗುರು.
ನಿಲ್ಸ್ದಾಗ ಮಾತಾಡ್ಸನ್ ತಡಿಯಪ್ಪ. ಯಪ್ಪ ನಿಜ ಏಯ್ಟಿ ಪ್ಲಸ್ ಬ್ರೋ, ಫುಲ್ ವಯಸ್ಸಾಗಿದೆ.
ಬ್ರೋ ಅವರೆಲ್ಲ ನಿಲ್ಸಲ್ಲ ಬ್ರೋ, ಒಂದ್ಸರಿ ಸ್ಟಾರ್ಟ್ ಮಾಡಿದ್ರೆ ಮನೆಗೆ ಒಂದ್ ಮನೇಲಿ ನಿಲ್ಸೋದು. ಅವರೇ ನಮ್ ತರ ಪಿಟ್ ಸ್ಟಾಪ್ ಗಳು ಹಾಕ್ತಾರ ಟೀಗೆ ಸಿಗರೇಟ್ಗೆ ಅಂತ.
ಸ್ಟಾ
ಒಂದ್ಸರಿ ಸ್ಟಾರ್ಟ್ ಮಾಡಿದ್ರೆ ಅಜ್ಜಿ ನೋಡಕ್ಕೆ ನಿಲ್ಸೋದು.
ಹೌದು.
ಹಿಂದೆನೆ ಬರ್ತದೆ ತಾತ ಇವಾಗ.
ಅಯ್ಯೋ ಶೀಟ್, ಇಲ್ಲಿ ತಾತ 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 bro, eighty plus bro, full ವಯಸ್ಸಾಗಿದೆ ಬ್ರೋ. ಸ್ಕಿನ್ ಎಲ್ಲ ನೇತಾಡ್ತಾ ಇದೆ ತಾತಂದು. ವಾ Crazy.
ಹೆಂಗ್ ಓಡಿಸ್ತಾರ, ಸಾಕಾತಾಗಿ ಓಡಿಸ್ತಾರೆ ಅದು. ಆ ಕಾಲದಲ್ಲಿ ಇಲ್ಲಿ ಹೆಂಗ್ ಓಡಿಸ್ತಾ ಇರಲ್ಲ ಗುರು.
ಹಾ ಯಪ್ಪ, ಇವಾಗ್ಲೇ ಹಿಂಗೆ, ಅದು ಸ್ಕಾರ್ಪಿಯೋ.
ಆ
Crazy ತಾತ.
ನಮ್ ಮುನಿ ಹಿಂಗೆ ಅನ್ಸತ್ರ, ಮುನಿ ಹಿಂಗೆ ಅರವತ್ತು ವರ್ಷ ಆದ್ಮೇಲೆ ಜಾಲಿ.
ಏನು ಹಾ ಎಲ್ಲಿ ಹಿಂದೆ ಹೋದ್ರು ತಾತ ಬಂದ್ರು, ಇಲ್ಲೇ ಬಂದ್ರು.
ಉಯ್ ಎಲ್ಲೋ ಓವರ್ಟೇಕ್ ಹೊಡೆದ್ರು ತಾತ.
ಕ್ಲೀನಾಗಿ ಇನ್ನೊಂದ್ಸಲಿ ಮುಂದಾಗ ಫೇಸ್ ತೋರಿಸ್ತೀನಿ ನೋಡಿ, ಪಕ್ಕ ಏಯ್ಟಿ ಪ್ಲಸ್ ಆಗಿದೆ ಅವ್ರಿಗೆ.
ಬ್ರೋ ಹಿಂದೆ ಬೇರೆ ಯಾರೋ ಕುತ್ಕೊಂಡವ್ರೆ ಬ್ರೋ.
ಸಖತ್. ಏ ಹೌದಾ?
ಎಲ್ಲಿ?
ಏ ಇಲ್ಲ ಬ್ರೋ, ಅದು ಸೀಟ್ದು
ಇಲ್ಲ ಬ್ರೋ.
ಹೆಡ್ ರೆಸ್ಟ್ ಬ್ರೋ.
ಹೌದಾ? ತಾತ ಒಬ್ರೇ ಹೋಗ್ತಾರದು?
ಹ್ಞೂ ಒಬ್ಬರೇ ಜಾಲಿಯಾಗಿ ಹೋಗ್ತಾ ಇರೋದು ಅಜ್ಜಿ ಕಡೆಗೆ.
ಅಪ್ಪ
ಅಜ್ಜಿ ನೋಡಕ್ ಹೋಗ್ತಾವ್ರೆ ತಾತ.
ತಾತ ಮುಂದೆನೂ ಹೋಯ್ತಲ್ಲ ಆ ಕಡೆ
ಕರೀಲ್ಲ ಬ್ರೋ,
ಯಾರು ಇಲ್ವಾ?
ಯಾರು ಇಲ್ಲ. ತಾತ ಮಾತಾಡ್ಸಕ್ಕೆ ಭಯ ಆಗ್ತಾ ಇದೆ ಸ್ನೇಹಿತರೆ ನಮ್ಗೆ. ನಮ್ಮ ನಡಕ್ ಹೋಗ್ಬಿಟ್ಟು ಆ ಕಡೆ ಎಲ್ಲ ಗುದ್ಬಿಟ್ಟಾರು ಅಂತ. Crazy ತಾತ, ನಿನ್ ನೋಡ್ತಾ ಇದ್ರೆ ನಮ್ಗೆ
ಈ ವ್ಲಾಗ್ ಫುಲ್ ತಾತನೇ ಇರ್ಬೇಕು.
ಸಖತ್ತಾಗಿ ಓಡಿಸ್ತಾವ್ರ ಗುರು, seriously.
Full concentration on road.
oh Oh concentration on road. ತಾತಾರ ನಡೀತಾವ್ರ ನಮ್ಗೆ.
ಊರೆಲ್ಲ ಹೋಯ್ತವ್ರೆ ಸ್ಕೂಲ್ ಬಟ್ಟೆ ಇಟ್ಕೊಂಡು.
ಪಾಪ ನಿದ್ದೆ ಮಾಡ್ತಾವನೊಬ್ಬ. ಹೆಂಗ್ ನಿದ್ದೆ ಬರ್ತಾ ಇದ್ ಗುರು ಅವನ್ಗೆ ಅದ್ರ ಮೇಲೆ ಕುತ್ಕೊಂಡು.
ಎಲ್ಲ ಹೋಯ್ತವ್ರ ಬ್ರೋ. ಬ್ರೋ ಬಂಕ್ ಹೊಡೆದ್ಬಿಟ್ಟು ಎಲ್ಲ ಹೋಯ್ತವ್ರ.
ಓ ಓ ಬಂಕ್ ಹೊಡ್ದು ಹೋಗ್ತಿರಂಗ ಅವ್ರವ್ರು.
ಅಪ್ಪ ಏನೇನು ಬಾರ್ಲ ತಮ್ಮ ಹೋಗ್ ಬರೋಣ ಅಂತ.
ಎನ್ ಎಸ್ ಓ ಜಾಲಿ, ಸ್ಪ್ಲೆಂಡರ್ ಪ್ಲಸ್ ಓ ಜಾಲಿ. ಯಾವ್ದಿದು ಬ್ರೋ ಇದು? ಸುಜುಕಿ.
ಓ ಹೆಲ್ಮೆಟ್ ಇಲ್ಲ ಏನೂ ಇಲ್ಲ.
ಹೆಲ್ಮೆಟ್ ಹಾಕಲ್ರಣ್ಣ.
ಆ ಗಾಡಿ ಬಂದಿದ್ದು ಒಂದು ಕನ್ಫ್ಯೂಸ್ ಆಗ್ಬಿಟ್ಟು.
ಹಾ, ಎಲ್ಲಾರು ತಿರುಗ್ ತಿರುಗ್ ನೋಡ್ತಾವ್ರೆ ಯಾವ್ದು ಗಾಡಿ ಅಂತ.
ಯಾವ ಗಾಡಿ ಬಂದಿದ್ದು ಇವಾಗ?
ಬ್ರೋ ಏನ್ ಬ್ರೋ ಗಾಡಿ ಇದು, Crazy.
Wow,
wow
ಅಯ್ಯೋ ಅರ್ಧಕ್ಕೂ ಬರ್ತಾ ಇಲ್ಲ ಅವರು.
ಬ್ರೋ, ಹೆಂಗ್ ಕಾಣ್ತಾ ಐತೆ ಬ್ರೋ ಕರ್ನಾಟಕ ಗಾಡಿ. ಶೇಟ್ ಮ್ಯಾನ್, ಏನ್ ಹೈಟ್ ಐತೆ ಬ್ರೋ, ಒಂದ್ ಮೂರ್ ಅಡಿ ಹೈಟ್ ಐತಲ್ಲ ಬ್ರೋ ಅದು.
ಹೋಲಿ ಬ್ರೇಕ್ ಬ್ರೋ, ಹೈವೇಲೆಲ್ಲ ಹೆಂಗ್ ಹೋಗ್ಬೇಕು ಹೇಳಿ ಅವನು?
ಹ್ಮ್
ನೈಸ್ ರೋಡ್ ಹೋಗ್ತಲ್ಲ.
ಓ ಆಂಟಿ ಓಡಿಸ್ತಾ ಇರೋದು.
ಏ ಇಲ್ಲ ಬ್ರೋ, ಅಂಕಲ್ ಕೂದ್ಲು ಬಿಟ್ಟವ್ರೆ.
ಹೌದಾ, ರೆಡ್ ಕಲರ್ ಆಂಟಿ ತರ ಕಾಣಿಸ್ಬಿಟ್ಟದು.
ಏನ್ ಹೇಳಿ ನೀನು? ಅಂಕಲ್ ಗುರು ಪಾಪ. ಅಯ್ಯೋ ರಾಮ.
ಕ್ರೇಜಿ ಆಗಿತ್ತು ಮಾತ್ರ. ಸ್ನೇಹಿತರೆ, ಇವಾಗ ಟೈಮ್ ಬಂದು ಆಲ್ರೆಡಿ ನಾ ನಾಲ್ಕು ಗಂಟೆಗೆ ಐದು ನಿಮಿಷ ಇದೆ. ದಿನಾ ಮಳೆ ಬರಂಗಾಗುತ್ತೆ, ಬಟ್ ಮಳೆನೇ ಬರ್ತಾ ಇಲ್ಲ. ನಿನ್ನೆನೂ ಹಂಗೆ ಆಯ್ತು, ಇವತ್ತು ಹಂಗೆ ಇದೆ. ಬ್ರೋ ಎಲ್ಲಿ ಬ್ರೋ ಹೋಗ್ತಾ ಇರೋದು ನಾವು ಇವಾಗ?
ಇವಾಗ ಬಟ್ಟೆ ಅಂಗಡಿಗೆ ಹೋಗ್ತಾ ಇದೀವಿ. ಲೊಕೇಶನ್ ಕಳ್ಸೋರೆ, ಆಕ್ಚುಲಿ ಹೆಸರು ಗೊತ್ತಿಲ್ಲ ನಂಗೆ.
ಓಕೆ
ಅಲ್ಲಿಗೆ ಹೋಗ್ತಾ ಇದೀವಿ.
ಬನ್ನಿ ಅಲ್ಲಿ.
ಇತ್ತೀಚೆಗೆ ಬಟ್ಟೆ ಅಂಗಡಿ ಪ್ರಮೋಷನ್ ಜಾಸ್ತಿ ಆಗಿದೆ.
ಹಾ ಹೌದೌದು
ಬಟ್ ಏನ್ ಮಾಡಕ್ಕಾಗಲ್ಲ ಸ್ನೇಹಿತರೆ, ಇವಾಗ ನಾವು ಬೈಕರ್ ಹೌದು, ಬಟ್ ಒಂದು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆದಾಗ ನಮ್ಗೆ ಅಂತ ಒಂದು ಆಡಿಯನ್ಸ್ ಸೃಷ್ಟಿ ಆಗತ್ತಲ್ಲ, ಆ ಆಡಿಯನ್ಸ್ ನ ನಾವು ರೈಟ್ ವೇ ಅಲ್ಲಿ ಯೂಸ್ ಮಾಡ್ಕೊಬೇಕು.
ಹೌದು
ಅದ್ ಹೆಂಗೆ ಅಂದ್ರೆ ಈ ತರ ಪ್ರಮೋಷನ್ ಮಾಡೋದು.
ಹೌದು
ಹಾಗಾಗಿ ಅಂದ್ರೆ ಅದು ಏನು ನಮಗ್ ಮಾತ್ರ ಉಪಯೋಗ ಅಂತಲ್ಲ, ಇವಾಗ ಎಷ್ಟೊಂದ್ ಜನಕ್ಕೆ ಸ್ವಲ್ಪ ಮಿಡ್ಲ್ ಕ್ಲಾಸ್ ಅವ್ರಿಗೆ ಎಲ್ಲ ಈ ತರ ಚಿಕ್ಕ ಚಿಕ್ಕ ಬಟ್ಟೆ ಅಂಗಡಿಗಳಲ್ಲಿ ಇಷ್ಟು ಆಫರ್ಸ್ ಕೊಡ್ತಾರೋದು ಯಾರಿಗೂ ಗೊತ್ತಿರಲ್ಲ.
ಎಲ್ಲಾರ್ಗು ಹೌದು.
ಸೊ ಇದೊಂಥರ ಮ್ಯೂಚುವಲ್ ಬೆನಿಫಿಟ್ ಅಷ್ಟೇ.
ಕಾಲ್ ಮಾಡ್ತಿದ್ದೆ ಅಂತ ತರುಣ್ ಬ್ರೋ. ಫಾಸ್ಟಾಗಿ ಹೋಗ್ಬಿಟ್ಟು ಅವ್ರ ಕಾಲು ಈಚೆ ಇಟ್ಟಿರಲ್ಲ, ಪಟ್ಟರಂಗೆ ನಿಲ್ಸೋಗ್ರ ಗಾಬರಿ ಆಗ್ಬಿಡ್ಬೇಕು. ಜಾಲಾಗಿ ಹೆಂಗ್ ಕೂತವ್ರು ನೋಡ್ರಿ ಬಾಗ್ಲು ತಕೊಂಡು.
ಅಂಕಲ್ ಜಾಲಿಯಾಗಿ ಹೋಗ್ಬಿಟ್ಟು ಹಂಗೆ ಹೋಗ್ಬಿಟ್ಟು ಇಟ್ಬಿಟ್ರೆ ಅಲ್ಲಿ ಕಾಲೇ ಹೋಗ್ಬಿಡತ್ತೆ ಅವ್ರದ್ದು.
ಹ್ಮ್ ನಿಂತ್ಕೊಂಡ ನೋಡ್ದಾನೆ ಅವನ.
ನಗ್ತಾವ್ರೆ.
ಹಾ ನಗ್ತಾನೆ.
ಗೊತ್ತಾಗಾಯ್ತು ಒಂದು ವಿಡಿಯೋ ಮಾಡ್ತಾವ್ರೆ, ಮಕ ಮುಚ್ಕೊ ಅಂತ.
ಗೊತ್ತಾಗೋಯ್ತು, ವಿಡಿಯೋ ಮಾಡ್ತಾ ಮಕ ಮುಚ್ಕೋ ಮುಚ್ಕೊಂತಾರ ಮುಖನ.
ಪಾಪ ಬಿಡು ಬ್ರೋ, ಆಯ್ತು
ಮಚ್ಚ ನೋಡು ಬ್ರೋ, ಮುಖನೇ ತೋರಿಸ್ತಾ ಇಲ್ಲ ಅವರು. ಅಯ್ಯೋ
ಬ್ರೋ. ಇಲ್ಲೇ ಎಲ್ಲೋ ಬರತ್ತೆ ಬ್ರೋ ಅಂಗಡಿ ಹೆಸರು
ಅವರಿಂದ ಹಂಗೆ ತಿರುಗಿಸ್ಬೇಕು.
ಬಾಯ್ ಅಂದ್ರ.